Srinivasa Venkataramana Govinda Govinda. ವೆಂಕಟೇಶ್ವರನ ಒಂದು ವಿಚಾರ, ಶ್ರಾವಣ ಮಾಸ, ಕರ್ಕಾಟಕ ರಾಶಿ. ಈ ಒಂದು ವಿಡಿಯೋದಲ್ಲಿ ನಾನು ಕರ್ಕಾಟಕ ರಾಶಿಯವರಿಗೆ ವೆಂಕಟೇಶ್ವರ ಅನುಗ್ರಹದಿಂದ ಏನೇನು ಅನುಕೂಲಗಳಾಗಲಿದೆ ಅನ್ನತಕ್ಕಂಥ ವಿಶೇಷ ವಿಚಾರ ತಿಳಿಸ್ತೇನೆ. ನಮಸ್ಕಾರ, ನಾನು ವಿಠಲ್ ಭಟ್ ಮಾತಾಡ್ತಾ ಇರ್ತಕ್ಕಂಥದ್ದು. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ಪ್ರತಿಯೊಬ್ಬ ಕರ್ಕಾಟಕ ರಾಶಿಯವರಿಗೆ ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರ ಅನುಗ್ರಹವಾಗಲಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಶೇರ್ ಮಾಡಿಬಿಡಿ. ಪ್ರತಿಯೊಬ್ಬ ಕರ್ಕಾಟಕ ರಾಶಿಯವರಿಗೆ ವಿಡಿಯೋ ರೀಚ್ ಆಗಿಬಿಡಬೇಕು. ಎಲ್ಲ ಕರ್ಕಾಟಕ ರಾಶಿಯವರ ವಿಡಿಯೋ ನೋಡುವಂಥವರಾಗಬೇಕು. ಜೊತೆಯಲ್ಲಿ ನೀವು ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ಮರಿಬೇಡಿ. ಗೋವಿಂದ ಗೋವಿಂದ ಅಂತೇಳಿ ಕಮೆಂಟ್ ಮಾಡಿ, ವೆಂಕಟೇಶ್ವರ ನಮಃ ಅಂತ ಕಮೆಂಟ್ ಮಾಡಿ, ಆ ಪದ್ಮಾವತಿ ಸಮೇತ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿನೇ ನಮಃ ಕಮೆಂಟ್ ಮಾಡಿ. ಯಾವ್ದಾದ್ರು ವೆಂಕಟೇಶ್ವರನ ಹೆಸರು ಕಮೆಂಟ್ ಮಾಡಿ, ಖಂಡಿತವಾಗಿ ಒಳ್ಳೇದಾಗಲಿ. ಆಯ್ತಾ? ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ನಮ್ಮ ಪೇಜನ್ನು ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಹೆಚ್ಚಿನ ಸಮಯ ತೆಗೆದುಕೊಳ್ಳೋದಿಲ್ಲ ವಿಶೇಷವಾಗಿ, ಯಾಕಂದ್ರೆ ಯಾವಾಗಲೂ ಒಂಥರ ವಿಭಿನ್ನವಾದ ವಿಶೇಷವಾದ ವಿಚಾರಗಳು ತೆಗೆದುಕೊಂಡು ಬರ್ತಾ ಇರ್ತೇನೆ. ಶ್ರಾವಣ ಮಾಸ ನಡೀತಾ ಇದೆ. ಕರ್ಕಾಟಕ ರಾಶಿಯವರಿಗೆ ವೆಂಕಟೇಶ್ವರ ಅನುಗ್ರಹದಿಂದ ಏನೇನು ಅನುಕೂಲತೆಗಳು ಅಂತ ತಿಳಿಸ್ತಾನೆ. ವೆಂಕಟೇಶ್ವರ ಅನುಗ್ರಹದಿಂದ ಎಲ್ಲದೂ ಸಿದ್ಧಿಸುತ್ತೆ. ವೇಂ ಕಟದೇತಿ ವೆಂಕಟಃ, ನಿಮ್ಮ ಪಾಪಗಳನ್ನ ನಾಶ ಮಾಡ್ತಕ್ಕಂಥವನು, ಕಷ್ಟಗಳನ್ನ ನಾಶ ಮಾಡ್ತಕ್ಕಂಥವನು, ನಿಮ್ಮ ಸರ್ವತೋಮುಖ ಅಭಿವೃದ್ಧಿಗೆ ವೆಂಕಟೇಶ್ವರನ ಅವಶ್ಯಕತೆ ಇರ್ತದೆ. ಅದ್ರ ಬಗ್ಗೆ ಎರಡನೇ ಮಾತಿಲ್ಲ, ಚಕಾರಾಗಿಲ್ಲ. ಅದನ್ನು ಹೊರತುಪಡಿಸಿ ಶ್ರಾವಣ ಮಾಸ ನಡೀತಾ ಇದೆ. ವಿಶೇಷವಾಗಿ ಕರ್ಕಾಟಕ ರಾಶಿಯವರ ಯಾವ ಯಾವ ವಿಶೇಷ ಬಾಧೆಗಳಿಗೆ ಕೆಲವು ಕೇಳ್ತಿರಲ್ಲ, ಗುರುಗಳೇ ನನಗೆ ಇಂತಿಂಥ ಸಮಸ್ಯೆ ಇದೆ, ಈ ಸಮಸ್ಯೆಗಳಿಗೆ ಯಾವ ದೇವ್ರ ಪೂಜೆ ಮಾಡಬೇಕು ಅಂತ ಕೇಳ್ತಿರಲ್ಲ, ಆ ಥರ ಕರ್ಕಾಟಕ ರಾಶಿಯವರ ಯಾವ ಯಾವ ಸಮಸ್ಯೆಗಳಿಗೆ ವೆಂಕಟೇಶ್ವರ ಅನುಗ್ರಹದಿಂದ ಅನುಕೂಲ ಸಿಗುತ್ತೆ, ಬೇಗ ಆ ಕಷ್ಟ ಪರಿಹಾರ ಆಗುತ್ತೆ ಒಂದು ಭಾಗ. ಎರಡನೇ ಭಾಗ ಯಾವ ರೀತಿ ಮಾಡಬೇಕು ಆ ಪರಿಹಾರ ಅನ್ನುವಂಥದ್ದು. ಎರಡನೇ ಭಾಗದಲ್ಲಿ ಒಂದೇ ವಿಡಿಯೋದಲ್ಲಿ ಎರಡೇ ಸಪ್ರೇಟ್ ಸಪ್ರೇಟಾಗಿ ಮಾತಾಡ್ತೀನಿ, ಆಯ್ತಾ? ಮೊದಲನೇದಾಗಿ ನಾವು ಏನೇನು ಸಮಸ್ಯೆಯನ್ನು ನೋಡೋಣ. ವೆಂಕ ಏನು ಕರ್ಕಾಟಕ ರಾಶಿಯವರ ಯಾವ್ಯಾವ ಸಮಸ್ಯೆಗಳು ಅಂತೇಳಿ ನೋಡಿ. ನೀವು ಕರ್ಕಾಟಕ ರಾಶಿಯವರಾಗಿದ್ದು ನಿಮಗೆ ಅಣ್ಣ, ತಮ್ಮ, ಅಕ್ಕ, ತಂಗಿ ಇವರ ಜೊತೆಗೆ ಏನಾದರೂ ಮಾ ಭಿನ್ನಾಭಿಪ್ರಾಯಗಳು ಉಂಟಾಗಿದ್ರೆ, ಜಗಳ ಮನಸ್ತಾಪಗಳೇನಾದರೂ ಆಗಿದ್ರೆ, ನಿಮಗೆ ನಿಮ್ಮ ಅಣ್ಣಂಗೆ ಜಗಳ, ನಿಮಗೆ ನಿಮ್ಮ ತಮ್ಮಂಗೆ ಜಗಳ, ನಿಮಗೆ ನಿಮ್ಮ ಅಕ್ಕಂಗೆ ಜಗಳ, ನಿಮಗೆ ನಿಮ್ಮ ತಂಗಿಗೆ ಜಗಳ, ಮನಸ್ತಾಪಗಳು, ಆ ಆದರೆ ಏನು ಮಾಡಬೇಕು? ಬಿಸಿ ತುಪ್ಪ ಬಿಡಕ್ಕೂ ಆಗಲ್ಲ, ನುಂಗೋ ಏನೋ ಬಿಸ್ ಉಗಿದ್ರೆ ತುಪ್ಪ ವೆಸ್ಟು, ನುಂಗಿದ್ರೆ ಗಂಡು ಸುಟ್ಟೋಯ್ತು ಅನ್ನಂಗೆ ಒಡ ಹುಟ್ಟಿದವರಾಗಿರ್ತಾರೆ. ಹುಡ್ತಾ ಒಡ ಹುಟ್ಟಿದವರು ಬೆಳೀತಾ ದಾಯಾದಿಗಳು ಅನ್ನೋ ಥರ ಏನಾಗ್ಬಿಡುತ್ತೆ ನಿಮ್ಮಲ್ಲಿ ಆ ಇದು ಬಂದ್ಬಿಟ್ಟಿದೆ ಸಮಸ್ಯೆ. ಇಲ್ಲಿ ಏನಾಗುತ್ತೆ, ಆ ಥರದ ಸಹೋದರರಲ್ಲಿರುವ ಕ್ಲೇಶಗಳು, ಸಹೋದರ ಸಹೋದರಿಯರ ನಡುವಿನ, ನಿಮ್ಮ ಹಾಗೂ ನಿಮ್ಮ ಸಹೋದರ ಸಹೋದರಿಯರ ನಡುವಿನ ಕ್ಲೇಶಗಳು, ಭಿನ್ನಾಭಿಪ್ರಾಯಗಳು, ಮನಸ್ತಾಪಗಳು, ಕಷ್ಟ ನಷ್ಟಗಳು, ಜಗಳಗಳು ಇದೆಲ್ಲ ಕಡಿಮೆ ಆಗಬೇಕು ಅಂತಂದ್ರೆ ನೀವು ಕರ್ಕಾಟಕ ರಾಶಿಯವರಾಗಿದ್ದರೆ ವೆಂಕಟೇಶ್ವರ ಆರಾಧನೆಯನ್ನು ಮಾಡಬೇಕು. ಯಾವ ಕರ್ಕಾಟಕ ರಾಶಿಯವರು ಈ ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರನ ಆರಾಧನೆ ಮಾಡ್ತಾರೋ ಭಕ್ತಿ ಶ್ರದ್ಧಾಪೂರ್ವಕ, ಅವರಿಗೆ ಸಹೋದರರೊಟ್ಟಿಗೆ ಯಾವುದೇ ಸಮಸ್ಯೆ ಆಗ್ಲಿಕ್ಕಿಲ್ಲ, ಹೇಳ್ತಲ್ವಾ? ಅಷ್ಟೇ ಅಲ್ಲ, ಸಹೋದರ ಜೊತೆಗೆ ಸಮಸ್ಯೆ ಆಗ್ಲಿಕ್ಕಿಲ್ಲ ಅಂದ್ರೆ ಪಿತ್ರಾರ್ಜಿತ ಆಸ್ತಿಯಲ್ಲೂ ಸಮಸ್ಯೆ ಆಗ್ಲಿಕ್ಕಿಲ್ಲ ಅಂತ ಅರ್ಥ ಅಲ್ವೇ? ಹೌದಲ್ವ? ಪಿತ್ರಾರ್ಜಿತ ಸಮಸ್ಯೆ ಕಿತ್ತಾಡ ಯಾರ ಜೊತೆಗೆ? ಸಹೋದರರ ಜೊತೆಗೆ ಆಗ್ತದೆ. ಸೊ ಸಹೋದರರ ಪ್ರೀತಿ ವಿಶ್ವಾಸ ನೀವು ಗೆದ್ದುಕೊಂಡ್ರೆ, ಅಥವಾ ನಿಮ್ಮ ಅವರ ನಡುವೆ ಯಾವ್ದು ಜಗಳ ಮನಸ್ತಾಪಗಳಿಲ್ಲ, ನೀವು ಹೇಳ್ದಂಗೆ ಅವ್ರು ಕೇಳ್ತಾರೆ, ನೀವು ಹೇಳಿದ್ದಕ್ಕೆಲ್ಲ ಅವ್ರು ಓಕೆ ಇದೆ, ಗ್ರೀನ್ ಸಿಗ್ನಲ್ ಇದೆ, ನಿಮ್ಮೊಂದಿಗೆ ಬಹಳ ಪ್ರೀತಿ ವಿಶ್ವಾಸದೊಂದಿಗಿದ್ದಾರೆ ಅವರು ಅಂತ ಆದ್ರೆ ನಿಮ್ಮ ಪಿತ್ರಾರ್ಜಿತ ಆಸ್ತಿ ವ್ಯವಹಾರಗಳೆಲ್ಲ ಸುಲಭವಾಗಿ ಆಗೋದಿಲ್ವಾ ಎಂಥದ್ದು ಅಲ್ವಾ? ಎಸ್. ಸೊ ಆದ್ರಿಂದ ನೀವು ಕರ್ಕಾಟಕ ರಾಶಿಯವರು ವೆಂಕಟೇಶ್ವರನ ಆರಾಧನೆಯನ್ನ ಶ್ರಾವಣ ಮಾಸದಲ್ಲಿ ಮಾಡಿ ಸಹೋದರ ಸಹೋದರರೊಟ್ಟಿಗೆ ಪ್ರೀತಿ ವಿಶ್ವಾಸದೊಂದಿಗೆ ನಿಮ್ಮ ಕೆಲಸ ಕಾರ್ಯಗಳು, ಪಿತ್ರಾರ್ಜಿತ ಸಮಸ್ಯೆಗಳು ಎಲ್ಲ ಪರಿಹಾರ ಮಾಡ್ಕೊಂಬಿಡಿ, ಆರಾಮಾಗಿರ್ಬೋದು. ಒಂದು. ಎರಡನೇದು, ನೀವು ಕರ್ಕಾಟಕ ರಾಶಿಯವರಾಗಿದ್ದು ಏನನ್ನಾದರೂ ಕಳೆದುಕೊಂಡಿದ್ರೆ, ಅಂದ್ರೆ ಅದು ವಸ್ತುವಾಗಿರಬಹುದು ಅಥವಾ ವ್ಯಕ್ತಿಯಾಗಿರಬಹುದು ಅಥವಾ ಅಧಿಕಾರಾದಿ ಆ ಏನಾದ್ರು ಒಂದು ಸ್ಥಾನಮಾನಗಳಾಗಿರಬಹುದು, ಏನಾಗಿರ್ಬೋದು, ನೀವು ಕರ್ಕಾಟಕ ರಾಶಿಯವರಾಗಿದ್ದು ಏನಾದ್ರು ಕಳ್ಕೊಂಡಿದ್ರೆ ಮರಳಿ ಪಡ್ಕೊಳ್ಬೇಕು ಅವರು ಅಂತಾಗಿದ್ರೆ, ನೀವು ಸರ್ ಕರ್ಕಾಟಕ ರಾಶಿ ಗುರುಗಳೇ ಒಂದೊಳ್ಳೆ ಜಾಬ್ ಇತ್ತು ಕಳೆದೋಯ್ತು, ಮತ್ತೆ ವಾಪಸ್ ಸಿಗಬೇಕು. ಕರ್ಕಾಟಕ ರಾಶಿ ಒಂದೊಳ್ಳೆ ಏನೋ ಒಂದು ಅಮೂಲ್ಯವಾದ ವಸ್ತು ಇತ್ತು ಕಳೆದೋಯ್ತು, ಮತ್ತೆ ಸಿಗಬೇಕದು. ಕರ್ಕಾಟಕ ರಾಶಿ ಏನೋ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಕಳೆದೋಗಿದೆ, ಸಿಗಬೇಕು. ದುಡ್ಡು ಕಳೆದೋಗಿದೆ, ಸಿಗಬೇಕು. ಭೂಮಿ ಕಳೆದೋಗಿದೆ, ಸಿಗಬೇಕು. ಏನೋ ಕಳ್ಕೊಂಡಿರೋದನ್ನ ಮರಳಿ ಪಡ್ಕೊಳ್ಬೇಕು. ಕರ್ಕಾಟಕ ರಾಶಿಯವರು ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರನ ಆರಾಧನೆ ಮಾಡಿದ್ರೆ ಕಳ್ಕೊಂಡಿದ್ದನ್ನ ಮರಳಿ ಪಡೆದುಕೊಳ್ತಾರೆ ಅಂತ ಒಳ್ಳೆ ಅದ್ಭುತವಾದ ವಿಚಾರ. ಸೊ ನೀವು ಕರ್ಕಾಟಕ ರಾಶಿಯವರು ಏನೇ ಕಳ್ಕೊಂಡಿದ್ರು ಲೇಟ್ ಮಾಡಬೇಡಿ, ಶ್ರಾವಣ ಮಾಸ ನಡೀತಾ ಇದೆ, ವೆಂಕಟೇಶ್ವರ ಆರಾಧನೆಯನ್ನು ಆರಂಭಿಸಿ. ಏನ್ ಮಾಡ್ಬೇಕಾ ಹೇಳ್ತೀನಿ, ಎರಡನೇ ಭಾಗದಲ್ಲಿ ಹೇಳ್ತೀನಿ, ಇದೇ ವಿಡಿಯೋದಲ್ಲೇ ಇನ್ನು ಮುಂದೆ ಹೇಳ್ತೀನಿ. ದಯವಿಟ್ಟು ವಿಡಿಯೋ ಎಂಡ್ ತನಕ ನೋಡ್ಕೊಂಡು ಹೋಗಿ ಹಾಗೂ ಶೇರ್ ಮಾಡಿ ಎಲ್ಲರಿಗೂ, ಆಯ್ತಾ? ಎರಡು ಭಾಗ ಆಯ್ತು. ಮೂರನೇ ಇಂಪಾರ್ಟೆಂಟ್ ವಿಚಾರ, ನೀವು ಕರ್ಕಾಟಕ ರಾಶಿಯವರಾಗಿದ್ದು ವಿದೇಶ ವಾಸ ಮಾಡುವ ಆಸಕ್ತಿ ಹೊಂದಿದ್ದಲ್ಲಿ, ಈಗ ಹೆಂಗಿದ್ರು ಅಷ್ಟಮ ಶನಿ ಇತ್ಯಾದಿಗಳು ಮುಗಿದೋಗಿದೆ, ಸೊ ಆದ್ರಿಂದ ನೀವು ಮಾಡಬಹುದು. ಸೊ ಆದ್ರಿಂದ ವೈಯಕ್ತಿಕ ಜಾತಕದಲ್ಲಿ ಏನು ಸಮಸ್ಯೆ ಇಲ್ಲ ಅಂತ ಆದ್ರೆ ಖಂಡಿತ ವಿದೇ ವಿದೇಶ ಪ್ರಯಾಸ ಮಾಡಬಹುದು. ವಿದೇಶಕ್ಕೆ ಹೋಗಿ ಅಧ್ಯಯನ ಅಂದ್ರೆ ಅಲ್ಲೋಗಿ ಎಜುಕೇಶನ್, ಹೊರದೇಶದಲ್ಲಿ ಎಜುಕೇಶನ್, ವಿದೇಶದಲ್ಲಿ ಉದ್ಯೋಗ, ಹೊರದೇಶಕ್ಕೆ ಹೋಗಿ ಜಾಬ್, ಅಥವಾ ವಿದೇಶಕ್ಕೆ ಸುಮ್ಮನೆ ಹೋಗಿ ಬರ್ತಕ್ಕಂಥದ್ದು ಏನು ಬೇಕಾರಾಗಿರಲಿ, ನಿಮ್ಮ ವಿದೇಶ ಪ್ರಯಾಣಗಳಿಗೆ ವಿದೇಶ ವಾಸಗಳಿಗೆಲ್ಲ ವೆಂಕಟೇಶ್ವರ ಅನುಗ್ರಹ ಅತ್ಯಂತ ಅವಶ್ಯಕ ಕರ್ಕಾಟಕ ರಾಶಿಯವರಿಗೆ. ಯಾವ ಕರ್ಕಾಟಕ ರಾಶಿಯವರು ವೆಂಕಟೇಶ್ವರ ಆರಾಧನೆಯನ್ನ ಈ ಶ್ರಾವಣ ಮಾಸದಲ್ಲಿ ಮಾಡ್ತಾರೆಯೋ ಅವರ ಮನಸ್ಸಿನಲ್ಲಿ ವಿದೇಶದ ವಾಸ ಪ್ರಯಾಣ ಏನೇ ವಿದೇಶಕ್ಕೆ ಸಂಬಂಧಪಟ್ಟಂತೆ ಇದ್ರು ವೆಂಕಟೇಶ್ವರ ಅದನ್ನು ಸಾಲ್ವ್ ಮಾಡಿ ಕೊಡ್ತಾನೆ, ನಿಮಗೆ ಅನುಕೂಲ ಮಾಡಿ ಕೊಡ್ತಾನೆ. ನೋಡಿ, ನಿಮಗೆ ಬಿಟ್ಟು ವಿಚಾರ ಏನ್ ಮಾಡ್ತೀರಾ ಅಂತ. ಹಾ, ಸೊ ವೆಂಕಟೇಶ್ವರ ಆರಾಧನೆಯನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ಅನುಕೂಲ ಆಗ್ತದೆ ಅಲ್ವಾ? ನೆಕ್ಸ್ಟ್, ನೀವು ಕರ್ಕಾಟಕ ರಾಶಿಯವರಾಗಿದ್ದು ವಿವಾಹದ ವಿಚಾರಗಳಲ್ಲಿ ಸಮಸ್ಯೆ ನಿಮಗೆ ಉಂಟಾಗ್ತಾ ಇದ್ದರೂ ಸಹ ವೆಂಕಟೇಶ್ವರ ಅನುಗ್ರಹ ನಿಮ್ಮನ್ನು ಕಾಪಾಡ್ತದೆ. ಅಂದ್ರೆ ನೀವು ಕರ್ಕಾಟಕ ರಾಶಿಯವರಾಗಿದ್ದು ವಿವಾಹ ಆಗ್ತಾ ಇಲ್ಲ, ತುಂಬಾ ಕಷ್ಟ ಆಗ್ತಾ ಇದೆ, ಮದುವೆ ತುಂಬಾ ಸಮಸ್ಯೆ ಆಗ್ತಾ ಇದೆ, ವೆಂಕಟೇಶ್ವರನಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ, ವೆಂಕಟೇಶ್ವರನಿಗೆ ಹರಕೆ ಮಾಡ್ಕೊಳ್ಳಿ, ಅಥವಾ ಶ್ರೀನಿವಾಸ ಕಲ್ಯಾಣೋತ್ಸವ ಕಲ್ಯಾಣೋತ್ಸವ ಮಾಡಿಸಿ, ಅಥವಾ ವೆಂಕಟೇಶ್ವರ ಕಲ್ಯಾಣೋತ್ಸವ ಯಾರೋ ಮಾಡಿಸಿದ್ರು ಸಹ ನೀವು ಹೋಗಿ ಆ ಮಂತ್ರಾಕ್ಷತೆಯನ್ನ ಅಲ್ಲಿ ಕಲ್ಯಾಣೋತ್ಸವದಲ್ಲಿ ಮಂತ್ರಾಕ್ಷತೆ ಬಳಸಲ್ಲ, ಆ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಬಂದು ನಿಮ್ಮ ತಲೆಯಲ್ಲಿ ಹಾಕೊಂಡ್ರು ಅವಿವಾಹಿತ ಕರ್ಕಾಟಕ ರಾಶಿಯವರು ವಿವಾಹ ಸಿದ್ಧಿ ಆಗ್ಬಿಡ್ತದೆ. ಅಷ್ಟೇ ಅಲ್ಲ, ಗಂಡ ಹೆಂಡತಿ ಜಗಳ ಮನಸ್ತಾಪ ಏನೇ ಇದ್ರೂ ಕೂಡ ವೆಂಕಟೇಶ್ವರ ಅನುಗ್ರಹದಿಂದ ಸಾಲ್ವ್ ಆಗ್ಬಿಡುತ್ತೆ. ನಿಮಗೆ ಇಷ್ಟೇ ಅಲ್ಲ, ನೀವು ಕರ್ಕಾಟಕ ರಾಶಿಯವರಾಗಿದ್ದು ಗೋಚಾರದಲ್ಲಿ ಏನು ಸಮಸ್ಯೆ ಇಲ್ಲ, ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಶನಿ ದಶೆ, ಶನಿ ಮಹಾದಶೆ, ಅಂತರ್ದಶೆ, ಪ್ರಾಣದಶೆ, ಸೂಕ್ಷ್ಮದಶೆ, ಅಥವಾ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಶನಿ ಮೇಷರಾಶಿಯಲ್ಲಿದ್ದಾನೆ ಅಥವಾ ಉತ್ತಮ ಸ್ಥಿತಿಯಲ್ಲಿ ಶನಿ ಇಲ್ಲ, ಬಹಳ ಸಮಸ್ಯೆದಾಯಕವಾಗಿದೆ, ಶನಿ ಪೀಡೆ ಶನಿ ಪೀಡೆ ಅಂತೆಲ್ಲ ಹೇಳ್ತಾ ಇದ್ದಾರೆ, ಶನಿಯಿಂದಾಗಿ ನಿಮಗೆ ಸಮಸ್ಯೆ ಅಂತ ಹೇಳ್ತಾ ಇದ್ದಾರೆ ಕರ್ಕಾಟಕ ರಾಶಿ, ಕೂಡಲೇ ವೆಂಕಟೇಶ್ವರನ ಆರಾಧನೆ ಮಾಡ್ಕೊಳ್ಳಿ, ಆ ಪ್ರಾಬ್ಲಮ್ ಎಲ್ಲ ಸಾಲ್ವ್ಡ್, ಸಾರ್ಟ್ ಔಟ್ ಆಗ್ಬಿಡುತ್ತೆ. ಸೊ ವೆಂಕಟೇಶ್ವರ ಅನುಗ್ರಹದಿಂದ ಶನಿಪೀಡೆ ಪರಿಹಾರ ಕರ್ಕಾಟಕ ರಾಶಿಯವ್ರಿಗೆ ನೋಡಿ ಎಷ್ಟೆಲ್ಲ ಒಳ್ಳೇದಾಗಲಿದೆ. ನೀವು ಶನಿ ಏನು ವೆಂಕಟೇಶ್ವರ ಅನುಗ್ರಹ, ವೆಂಕಟೇಶ್ವರನ ಆರಾಧನೆಯನ್ನು ನೀವು ಮಾಡ್ಕೊಳ್ಬೇಕಷ್ಟೆ. ಈಗ ಇನ್ನೊಂದು ಭಾಗಕ್ಕೆ ಬರೋಣ. ಏನು ಮಾಡಬೇಕು, ಹೇಗೆ ಮಾಡಬೇಕು, ಏನು ಮಾಡಬೇಕು ಅಂತಂದರೆ, ನೀವು ಈಗ ಶ್ರಾವಣ ಮಾಸ ನಡೀತಾ ಇದೆ, ಸಾಧ್ಯ ಆದರೆ ತಿರುಪತಿ ತಿರುಮಲ ವೆಂಕಟೇಶ್ವರನ ದರ್ಶನ ಮಾಡ್ಕೊಂಡ್ ಬಂದ್ಬಿಡಿ. ಅದು ಹೆಂಗೆ ಮಾಡಬೇಕು, ನೀವು ಇಲ್ಲಿಂದ ತಿರುಪತಿಗೆ ಬೆಳಗ್ ಬೆಳಗ್ಗೆ ಹೋಗಿ ರೀಚ್ ಆಗೋ ಥರ ಹೋಗಿ, ಬೆಳಗ್ಗೆನೆ ಎದ್ದು ನೀವು ಬೆಟ್ಟ ಹತ್ತಬೇಕು, ಮೇಲ್ಗಡೆಗೆ ವೆಂಕಟೇಶ್ವರನ ಸ್ವಾಮಿಯ ದರ್ಶನಕ್ಕೆ ಮೆಟ್ಲು ಹತ್ತಿ ನಡ್ಕೊಂಡು ಬೆಟ್ಟವನ್ನ ಹತ್ತಬೇಕು. ಕಾರಲ್ಲೋ ಬಸ್ಸಲ್ಲೋ ಜುಮ್ ಅಂತ ಹೋಗ್ಬಿಡೋದಲ್ಲ, ನಡ್ಕೊಂಡು ಬೆಟ್ಟವನ್ನ ಹತ್ತಬೇಕು. ನಡೆದು ಬೆಟ್ಟವನ್ನ ಹತ್ತಿ ವೆಂಕಟೇಶ್ವರನ ದರ್ಶನವನ್ನ ಕರ್ಕಾಟಕ ರಾಶಿಯವರು ಈ ಶ್ರಾವಣ ಮಾಸದಲ್ಲಿ ಮಾಡಿದ್ರೆ ನಿಮ್ಮ ಕಷ್ಟಗಳು ಪರಿಹಾರ. ಇನ್ನು ಶುಗರು, ಬಿ ಪಿ, ಆಪರೇಷನ್ ಆಗಿದೆ, ಆಮೇಲೆ ಸುಸ್ತಾಗುತ್ತೆ, ಶಕ್ತಿ ಇಲ್ಲ, ಬೆನ್ನೋವು, ಸೊಂಟ ನೋವು, ಮೊಣಕಾಲು ನೋವು, ಕಾಲು ನೋವು, ಆ ತಲೆನೋವು, ಮತ್ತೊಂದು ನೋವು, ಇನ್ನೊಂದು ನೋವು, ನಂಗೆ ನಡ್ಕೊಂಡೆಲ್ಲ ಹತ್ತಕ್ಕಾಗಲ್ಲ ಅಂತೀರಾ? ಏನೋ ನಿಮ್ಮ ಮನೆ ಬರ ಭಗವಂತ ಇಟ್ಟಂಗಾಗಲಿ, ಅಟ್ಲೀಸ್ಟ್ ಹೋಗಿ ದರ್ಶನ ಮಾಡ್ಕೊಂಡು ಬರಂಗಿದ್ರೆ ಅದಾರು ಮಾಡ್ಕೊಂಬನ್ನಿ, ಹೋಗಿ ವೆಂಕಟೇಶ್ವರನ ದರ್ಶನ ಮಾಡ್ಕೊಳ್ಳಿ. ಈ ಶ್ರಾವಣ ಮಾಸದಲ್ಲಿ ಯಾವತ್ತು ಮಾಡಿದ್ರು ತುಂಬ ಒಳ್ಳೆಯದು. ಫಾರ್ ಸಪೋಸ್ ಇಲ್ಲ ಗುರುಗಳೇ, ನಂಗೆ ಅಲ್ಲಿಗೆ ಹೋಗಿ ದರ್ಶನ ಮಾಡೋಕ್ಕೆ ಅಪ್ಪ ಸ್ವಾಮಿ ಇನ್ನೊಂದ್ಸಲ ಕರ್ಸ್ಕೊಂಡ್ರೆ ಹೋಗ್ತೀನಿ, ಬಟ್ ಈಗ ಸದ್ಯಕ್ಕಂತೂ ಆಗಲ್ಲ, ನೀವು ಹೇಳಿದ ಕರೆಕ್ಟು, ನಂಗೆ ವೆಂಕಟೇಶ್ವರ ಅನುಗ್ರಹ ಆಗಬೇಕು, ಇನ್ನೇನು ಮಾಡಬಹುದು? ಏನು ಮಾಡ್ಬೋದು ಅಂತಂದರೆ ನೆಕ್ಸ್ಟ್ ಆಪ್ಷನ್ ನಿಮಗೆ ಬರೋದು, ಮನೆ ಹತ್ತಿರದಲ್ಲಿ ಅಥವಾ ನಿಮ್ಮ ಊರ ಹತ್ತಿರದಲ್ಲಿ ನಿಮಗೆ ಗೊತ್ತಿರೋದ್ರಲ್ಲಿ ಎಲ್ಲರೂ ಒಳ್ಳೆ ವೆಂಕಟೇಶ್ವರನ ಅದ್ಭುತವಾದ ದೇವಸ್ಥಾನ ಇದೆ ಅಂತ ಆದರೆ, ಒಳ್ಳೆ ದೇವಸ್ಥಾನ ಅಂತಲ್ಲ, ಎಲ್ಲ ದೇವಸ್ಥಾನ ಒಳ್ಳೇದೇನೆ, ವೆಂಕಟೇಶ್ವರನ ದೇವಸ್ಥಾನ ನಿಮ್ಮ ಮನೆ ಹತ್ರದಲ್ಲಿ ಎಲ್ಲೇ ಇದ್ದರೂ ಸಹ ನೀವು ಬುಧವಾರನೋ ಶನಿವಾರನೋ ಹೋಗಿ ವೆಂಕಟೇಶ್ವರನ ದರ್ಶನ ಮಾಡಿ. ಈ ಬಾರಿ ಶ್ರಾವಣ ಶನಿವಾರ ಹುಣ್ಣಿಮೆ ದಿವಸ ಬಂದಿದೆ, ಸೊ ಹೋಗಿ ದರ್ಶನ ಮಾಡ್ಕೊಂಬನ್ನಿ ವೆಂಕಟೇಶ್ವರಂದು, ತುಂಬ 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 ಅನುಕೂಲ. ಅಲ್ಲಿ ತುಳಸಿಯಲ್ಲಿ ಅರ್ಚನೆ ಮಾಡಿಸಿ, ಏನಾದ್ರು ತುಲಾಭಾರ ಸೇವೆ ಮಾಡಿಸೋ ಅವಕಾಶ ಇದ್ದರೆ ಮಾಡಿಸಿ, ಇಲ್ಲ ಅಂದರೆ ಅವತ್ತಿನ ದಿವಸ ನೀವು ಎಲ್ಲಿಗೂ ಹೋಗೋಕ್ಕಾಗಿಲ್ಲ ಅಂತಂದರೆ ಮನೆಯಲ್ಲಿಗೆ ಒಂದು ಸಗಣಿ ಬೆರಣಿ ತಟ್ಕೊಂಡು, ಸಗಣಿ ಬೆರಣಿನ ಮೇಲೆ ಮಣ್ಣಿನ ಹಣತೆ ಇಟ್ಕೊಂಡು ತುಪ್ಪದ ದೀಪವನ್ನು ಹಚ್ಚಿ ವೆಂಕಟೇಶ್ವರನ ಸ್ವಾಮಿ ಫೋಟೋ ಇಟ್ಬಿಟ್ಟು ಮನೆಯಲ್ಲಿ, ಹಾಗೂ ಈ ವಿಡಿಯೋದಲ್ಲಿ ಒಂದು ಒಳ್ಳೆ ಅದ್ಭುತವಾದ ಸ್ತೋತ್ರವನ್ನು ಹೇಳಿದ್ದೀನಿ, ಅದನ್ನು ಆ ಸ್ತೋತ್ರವನ್ನು ಹೇಳ್ಕೊಳ್ಳಿ ವೆಂಕಟೇಶ್ವರನ ಮುಂದೆ. ಪ್ರತಿದಿನ ಆ ಒಂದು ಸ್ತೋತ್ರವನ್ನು ಕೇಳಿಸ್ಕೊಂಡ್ರು ಸಾಕು, ನಿಮಗೆ ತುಂಬ ಅನುಕೂಲ ಆಗುತ್ತೆ ವೆಂಕಟೇಶ್ವರನ ಸ್ತೋತ್ರವನ್ನ.
ಇದು ಅಲ್ಲ, ಇನ್ನೂ ಪವರ್ಫುಲ್ ಆಗಿರ್ತಕ್ಕಂಥ ಹಾಗೂ ಸಿಂಪಲ್ ಆಗಿರ್ತಕ್ಕಂಥ ವಿಶೇಷವಾದ ಪರಿಹಾರ ಬೇಕು ಕರ್ಕಾಟಕ ರಾಶಿಯವರಲ್ವಾ? ಏನು ಯೋಚನೆ ಮಾಡಬೇಡಿ, ಆ ವಿಶೇಷ ಪರಿಹಾರ ನಾವು ನಿಮಗೋಸ್ಕರ ಮಾಡ್ತಾ ಇದ್ದೇವೆ. ಅದೇನಪ್ಪಾ ಅಂತಂದ್ರೆ ವಿಶೇಷವಾದ ವೆಂಕಟೇಶ್ವರ ಸ್ವಾಮಿಯ ಆರಾಧನೆ. ಈಗ ಯಾವ ಮಾಸ? ಶ್ರಾವಣ ಮಾಸ, ಒಂಬತ್ತನೇ ತಾರೀಕು, ಆಗಸ್ಟ್ ಒಂಬತ್ತನೇ ತಾರೀಕು ಶನಿವಾರ, ಶ್ರಾವಣ ಶನಿವಾರ. ಸೊ ಶ್ರಾವಣ ಮಾಸ ಶನಿವಾರ ಬಹಳ ವಿಶೇಷ ಅಲ್ವೇ? ಸೊ ಶ್ರಾವಣ ಶನಿವಾರದ ದಿವಸ ಹುಣ್ಣಿಮೆ ಬಂದಿದೆ ಈ ಬಾರಿ. ಸೊ ಶ್ರಾವಣ ಶನಿವಾರ ಹುಣ್ಣಿಮೆ ಆದ್ರಿಂದ ನಮ್ಮ ಒಂದು ಯಾಗಶಾಲೆಯಲ್ಲಿ ಈ ಬಾರಿ ವೆಂಕಟೇಶ್ವರ ಸ್ವಾಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸೊ ವೆಂಕಟೇಶ್ವರ ಸ್ವಾಮಿ ಹೋಮವನ್ನು ಮಾಡಿ ಬಹಳ ಪ್ರಮುಖವಾಗಿ ಈ ಒಂದು ಕೃಷ್ಣ ತುಳಸಿ ಮಾಲೆಯನ್ನು ಪ್ರತಿಯೊಬ್ಬರಿಗೂ ಸಹ ಸಂಕಲ್ಪ ಸೇವೆಯನ್ನು ಕೊಡ್ತಾ ಇದ್ದೇವೆ ಧಾರಣೆ ಮಾಡ್ಕೊಳ್ಳೋಕೆ. ಸೊ ಶ್ರಾವಣ ಆಗಸ್ಟ್ ಒಂಬತ್ತನೇ ತಾರೀಕು ಶ್ರಾವಣ ಮಾಸ ಶನಿವಾರ, ಶ್ರಾವಣ ಶನಿವಾರ ಹುಣ್ಣಿಮೆ. ಸೊ ವೆಂಕಟೇಶ್ವರನ ಒಂದು ಆರಾಧನೆ, ವೆಂಕಟೇಶ್ವರ ಹೋಮವನ್ನು ಮಾಡಿ ಈ ವಿಶೇಷವಾದ ಕ್ಯಾಪ್ ಹಾಕಿರ್ತಕ್ಕಂಥ ಕೃಷ್ಣ ತುಳಸಿ ಮಾಲೆಯನ್ನು ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ದೇವೆ. ಎಷ್ಟೇ ಅಲ್ಲ, ನಾನು ಆಗಲೇ ಹೇಳಿದಂತೆ ಬಹಳ ಪ್ರಮುಖವಾಗಿ ಆ ಹಯಗ್ರೀವ ಸ್ವಾಮಿಯ ಒಂದು ಹೋಮವನ್ನು ಸಹ ಮಾಡ್ತಾ, ಯಾಕೆಂದ್ರೆ ಅವತ್ತು ಹಯಗ್ರೀವ ಜಯಂತಿ. ಸೊ ಹಯಗ್ರೀವ ಜಯಂತಿ ಇರೋದ್ರಿಂದ ಹಯಗ್ರೀವ ಸ್ವಾಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸೊ ದಯವಿಟ್ಟು ನೆನ್ಪಿಟ್ಕೊಳ್ಳಿ, ಹಯಗ್ರೀವ ಜಯಂತಿ, ಹಯಗ್ರೀವ ಸ್ವಾಮಿ ಹೋಮ ಹಾಗೂ ಅದರಲ್ಲಿ ಅಭಿಮಂತ್ರಿತ ಕೃಷ್ಣ ತುಳಸಿ ಮಾಲೆ ಅಂತಂದ್ರೆ ನಿಮಗೆ ಅದನ್ನು ಧಾರಣೆ ಮಾಡಿಕೊಂಡಾಗ ನೆನಪಿನ ಶಕ್ತಿಯಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಒಳ್ಳೆ ವಿದ್ಯೆ, ನಿಮ್ಗಾಗ್ಲಿ ನಿಮ್ಮ ಮಕ್ಕಳಾಗ್ಲಿ ಓದ್ತಾ ಇದ್ದಾರೆ, ಒಳ್ಳೆ ವಿದ್ಯೆ ಬರಬೇಕು ಅಂದರೆ ಹಯಗ್ರೀವ ಸ್ವಾಮಿಯ ಒಂದು ಜಯಂತಿ, ಹಯಗ್ರೀವ ಜಯಂತಿ ಎಂದು ನಾವು ಹಯಗ್ರೀವ ಹೋಮವನ್ನು ಮಾಡಿ ಲಕ್ ಏನು ಒಂದು ಕೃಷ್ಣ ತುಳಸಿಯನ್ನ ಅಭಿಮಂತ್ರಣೆ ಮಾಡಿ ಕೊಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ವೆಂಕಟೇಶ್ವರ ಸ್ವಾಮಿ ಶ್ರಾವಣ ಶನಿವಾರ ಹುಣ್ಣಿಮೆನೂ ಆಗಿರೋದ್ರಿಂದ ವೆಂಕಟೇಶ್ವರ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ನಿಮ್ಮೆಲ್ಲರ ಸರ್ಪದೋಷ ಪರಿಹಾರಕ್ಕೋಸ್ಕರ ಆಶ್ಲೇಷ ಬಲಿ ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲೂ ಸಹ ಈ ಕೃಷ್ಣ ತುಳಸಿ ಮಾಲೆ ಎನರ್ಜೈಸ್ ಆಗಿರುತ್ತೆ. ಅಷ್ಟೇ ಅಲ್ಲ, ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು, ಸಂತಾನವರಿಗೆ ಸಂತಾನ ವಿಚಾರದ ಅನುಕೂಲವಾಗಬೇಕು ಅಂತ ನಾವು ಸಂತಾನ ಗೋಪಾಲ ಕೃಷ್ಣ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲೂ ಈ ಒಂದು ವಿಶೇಷವಾದ ಕೃಷ್ಣ ತುಳಸಿ ಅಭಿಮಂತ್ರಣೆ ಆಗಿರುತ್ತೆ. ಅಷ್ಟೇ ಅಲ್ಲದೆ ಬಹಳ ಪ್ರಮುಖವಾಗಿ ನವಗ್ರಹ ಶಾಂತಿ ಹೋಮ, ಗುರು ಶಾಂತಿ ಹೋಮ, ಶನಿ ಶಾಂತಿ ಹೋಮ, ಹೀಗೆ ವಿಶೇಷವಾಗಿರ್ತಕ್ಕಂಥ ಹೋಮಗಳನ್ನೆಲ್ಲ ಮಾಡ್ತಾ ಇದ್ದೇವೆ. ಸೊ ಎಲ್ಲಾ ಹೋಮಗಳು ಸೇರಿ ಒಂದೇ ಸಂಕಲ್ಪ ಸೇವೆ. ಒಂದು ಸಂಕಲ್ಪ ಸೇವೆಗೆ ನಾವು ಪ್ರತಿಯೊಬ್ಬರಿಗೂ ಸಹ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಜೊತೆಗೆ ಈ ವಿಶೇಷವಾದಂತಹ ಒಂದು ಕೃಷ್ಣ ತುಳಸಿ ಮಾಲೆಯನ್ನು ಸಹ ಕೊಡ್ತಾ ಇದ್ದೇವೆ. ಅಷ್ಟೇ ಅಲ್ಲದೆ ಬಹಳ ಪ್ರಮುಖವಾಗಿ ಒಂದು ಕಂಕಣ ದಾರವನ್ನು ಸಹ ಕಳಿಸ್ಕೊಡ್ತೇವೆ. ರಾಖಿ ಹಬ್ಬ ಅಲ್ವಾ, ಸೊ ಒಂದು ಕಂಕಣ ದಾರವನ್ನು ಕಳಿಸ್ಕೊಡ್ತೇವೆ ದೇ ಕೈಲಿ ಕಟ್ಕೊಳ್ಳೋಕ್ಕೋಸ್ಕರವಾಗಿ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಶ್ರಾವಣ ಶನಿವಾರ ಹುಣ್ಣಿಮೆ ಬೆಳಗ್ಗೆ ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ನಾನೇ ಸಂಕಲ್ಪ ಮಾಡ್ತೇನೆ. ಶ್ರಾವಣ ಶನಿವಾರ ಹುಣ್ಣಿಮೆ ಎಂದು ವಿಶೇಷವಾಗಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಒಂದು ಆರಾಧನೆಯನ್ನ ಹಾಗೂ ಬಹಳ ಪ್ರಮುಖವಾಗಿ ಹಯಗ್ರೀವ ಸ್ವಾಮಿಯ ಆರಾಧನೆಯನ್ನ ನಾಗಾರಾಧನೆ, ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮವನ್ನ ಎಲ್ಲದನ್ನೂ ನಾವೆಲ್ಲ ಸೇರಿ ಮಾಡೋಣ. ನೀವೆಲ್ಲ ಲೈವಲ್ಲಿ ನೋಡಿ, ಖಂಡಿತವಾಗಿ ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆಗೆ ಹೆಸರು ಬೇಗ ಕೊಟ್ಕೊಳ್ಳಿ. ಸ್ಕ್ರೀನ್ ಕಾಣೋ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ ಹಾಗೂ ನಿಮ್ಮ ವಿಳಾಸ ಎಲ್ಲ ಸಹ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಖಂಡಿತವಾಗಿ ಒಳ್ಳೇದಾಗ್ಲಿ. ಪ್ರತಿಯೊಬ್ಬರಿಗೂ ಈ ಒಂದು ವಿಚಾರವನ್ನು ತಿಳಿಸಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ಮತ್ತೆ ಪುನಃ ಸಿಗ್ತಾನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ವೆಂಕಟೇಶ್ವರಾಯ ನಮಃ. ಹರಿ ಓಂ. ವೆಂಕಟೇಶೋ ವಾಸುದೇವಃ ಪ್ರದ್ಯುಮ್ನೋ ಮಿತವಿಕ್ರಮಃ ಸಂಕರ್ಷಣೋ ನಿರುದ್ಧಶ್ಚ ಶೇಷಾದ್ರಿಪತಿರೇವ ಚ. ಓಂ ಜನಾರ್ದನಃ ಪದ್ಮನಾಭೋ ವೆಂಕಟಾಚಲವಾಸನಃ ಸೃಷ್ಟಿಕರ್ತಾ ಜಗನ್ನಾಥೋ ಮಾಧವೋ ಭಕ್ತವತ್ಸಲಃ. ಓಂ ಗೋವಿಂದೋ ಗೋಪತಿಃ ಕೃಷ್ಣಃ ಕೇಶವೋ ಗರುಡಧ್ವಜಃ ವರಾಹೋ ವಾಮನಶ್ಚೈವ ನಾರಾಯಣ ಅಧೋಕ್ಷಜಃ. ಓಂ ಶ್ರೀಧರಃ ಪುಂಡರೀಕಾಕ್ಷಃ ಸರ್ವದೇವಸ್ತುತೋ ಹರಿಃ. ಶ್ರೀ ಶ್ರೀನೃಸಿಂಹೋ ಮಹಾಸಿಂಹಃ ಸೂತ್ರಕಾರಃ ಪುರಾತನಃ. ಓಂ ರಮಾನಾಥೋ ಮಹೀಭರ್ತಾ ಭೂಧರಃ ಪುರುಷೋತ್ತಮಃ ಚೋಲಪುತ್ರಃ ಪ್ರಿಯಃ ಶಾಂತೋ ಬ್ರಹ್ಮಾದೀನಾಂ ವರಪ್ರದಃ. ಓಂ ಶ್ರೀನಿಧಿಃ ಸರ್ವಭೂತಾನಾಂ ಭಯಕೃದ್ಭಯನಾಶನಃ ಶ್ರೀರಾಮೋ ರಾಮಭದ್ರಶ್ಚ ಭವಬಂಧೈಕಮೋಚಕಃ. ಓಂ ಭೂತಾವಾಸೋ ಗಿರಾವಾಸಃ ಶ್ರೀವಾಸಃ ಶ್ರಿಯಃ ಪತಿಃ ಅಚ್ಯುತಾನಂತ ಗೋವಿಂದೋ ವಿಷ್ಣುರ್ವೆಂಕಟನಾಯಕಃ. ಓಂ ಸರ್ವದೈವೈಕಶರಣಂ ಸರ್ವದೈವೈಕದೈವತಂ ಸಮಸ್ತದೇವಕವಚಂ ಸರ್ವದೇವಶಿಖಾಮಣಿಃ. ಹರಿ ಓಂ.
ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ.